ಹಲೋ ಎವ್ರಿ ಒನ್ ವೆಲ್ಕಮ್ ಟು ದ ಪ್ರಾಪರ್ಟಿ ಶೋ ಇವತ್ತಿನ ಪ್ರಾಪರ್ಟಿ ನಿಮಗೆ ಟ್ರಾನ್ಸ್ಪೋರ್ಟೇಷನ್ಗೆ ಒಂದು ಎಕ್ಸಲೆಂಟ್ ಚಾಯ್ಸ್ ಆಗುತ್ತೆ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಣ ಅದಕ್ಕಿಂತ ಮುಂಚೆ ಈ ಪ್ರಾಪರ್ಟಿ ಬೇಸಿಕ್ ಇನ್ಫಾರ್ಮೇಷನ್ ಹೇಳ್ತೀನಿ ಮೂವತ್ತಕ್ಕೆ ನಲವತ್ತು ಇರುವಂತಹ ಬಿ ಡಿ ಎಸ್ ಸೈಟ್ ಇದು ಬನಶಂಕರಿ ಸಿಕ್ಸ್ತ್ ಸ್ಟೇಜ್ ಸಿಕ್ಸ್ತ್ ಬ್ಲಾಕ್ನಲ್ಲಿ ಲೊಕೇಟಾಗಿದೆ ಸೊ ಎರಡು ಮೆಟ್ರೋ ಲೈನ್ಗಳ ಎಕ್ಸಾಕ್ಟ್ ಮಧ್ಯದಲ್ಲಿರುವಂತಹ ಪ್ರಾಪರ್ಟಿ ಇದು ಹಾಗೂ ಹಂಡ್ರೆಡ್ ಫೀಟ್ ರೋಡ್ಗೆ ಜಸ್ಟ್ ಇನ್ನೂರು ಮೀಟರ್ ಟೂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿರುವಂತಹ ಸೈಟು ತಲ್ಗಟ್ಪುರ ಮೆಟ್ರೋ ಸ್ಟೇಷನ್ ಆನ್ ಗ್ರೀನ್ ಲೈನ್ ಇಸ್ ಎಕ್ಸಾಕ್ಟ್ಲಿ ಫೋರ್ ಪಾಯಿಂಟ್ ನೈನ್ ಕಿಲೋಮೀಟರ್ಸ್ ಫ್ರಮ್ ದಿಸ್ ಪ್ರಾಪರ್ಟಿ ಆ್ಯಂಡ್ ಯು ಕ್ಯಾನ್ ರೀಚ್ ದಿಸ್ ಮೆಟ್ರೋ ಸ್ಟೇಷನ್ ವಿತಿನ್ ಸಿಕ್ಸ್ ಟು ಏಯ್ಟ್ ಮಿನಿಟ್ಸ್ ಯೂಸಿಂಗ್ ದ ಹಂಡ್ರೆಡ್ ಫೀಟ್ ರೋಡ್ ಆ್ಯಂಡ್ ನನ್ನದು Metro station is Kengeri Bus Terminal Metro station, which is exactly 5.5 kilometers. Again, this can be reached using the 100 feet road. One more point important point that you note is that uh, the Sompura gate of Nice Road is exactly 1 kilometer from here exit and entry to Nice Road. So, electronic city is in Mysore Road. ಬಾಗಡಿ ರೋಡು ಈಸಿ ಆ್ಯಕ್ಸಸ್ ಬೇಕು ಅನ್ನೋರಿಗೆ ಬಹಳಷ್ಟು ಈಸಿಯಾಗಿ ಹೋಗುವಂಥ ಒಂದು ಸೌಲಭ್ಯ ಇದೆ ಕೋಟಿಂಗ್ ಪ್ರೈಸ್ ಲೆವೆನ್ ಥೌಸಂಡ್ ಸೆವೆನ್ ಫಿಫ್ಟಿ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಇದೆ ಸ್ಲೈಟ್ಲಿ ನೆಗೋಷಿಯೇಬಲ್ ಫಾರ್ ಮೋರ್ ಇನ್ಫಾರ್ಮೇಷನ್ ಕಾಂಟ್ಯಾಕ್ಟರ್ಸ್ ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ